ಆನೇಕಲ್ ತಾಲೂಕಿನ ಚಂದಾಪುರದ ಶನಿ ಮಹಾತ್ಮ ದೇವಾಲಯದ ಆವರಣದಲ್ಲಿ ಬೆಂಗಳೂರು ಗ್ರಾಮಾಂತರ ಕೆಪಿಸಿಸಿ ಹಿಂದುಳಿದ ವರ್ಗಗಳ ಹಾಗೂ ಆನೇಕಲ್ ತಾಲೂಕು ಇವರ ಸಹಯೋಗದಲ್ಲಿ ದೇವರಾಜು ಅರಸುರವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ದೇವರಾಜು ಅರಸುರವರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಶಾಸಕರು ಆದ ಬಿ ಶಿವಣ್ಣ ಅವರು ಉದ್ಘಾಟಿಸಿ ಶುಭ ಹಾರೈಸಿದರು. ಇನ್ನು ದೇವರಾಜು ಅರಸು ಅವರ ಜಯಂತ್ಯೋತ್ಸವ ಅಂಗವಾಗಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ, ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಸಾಧಕರಿಗೆ ಸನ್ಮಾನ, ಕೋಲಾಟ ಸೇರಿ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಎಎಸ್ ಲೋಕೇಶ್ ಅವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ವಕೀಲರ ಸಂಘದ ಅಧ್ಯಕ್ಷ ಪಟಾಪಟ್ ಪ್ರಕಾಶ್, ಮಹಿಳಾ ಕಾಂಗ್ರೆಸ್ನ ಆನೇಕಲ್ ತಾಲೂಕು ಅಧ್ಯಕ್ಷರು ಆದ ಟಿಸಿ ಹಳ್ಳಿ ಸುಶೀಲಮ್ಮ, ಮಹಿಳಾ ಮುಖಂಡರು ಆದ ಜಯಸುಧಾ, ಅತ್ತಿಬೆಲೆ ನಾಗರತ್ನಮ್ಮ, ಹೆಬ್ಬಗೋಡಿ ಮಂಜುಳಾ, ಹೀಲಲಿಗೆ ನಾಗವೇಣಿ, ಹೆಬ್ಬಗೋಡಿ ಕಮಲಮ್ಮ, ದೇವಿಕಾ, ಗಾಯತ್ರಿ, ಇಗ್ಗಲೂರು ಗೌರಮ್ಮ, ಬಸವರಾಜು, ಕನ್ನಡ ಸೋಮು, ಯಡವನಹಳ್ಳಿ ವೆಂಕಟೇಶ್, ಕೃಷ್ಣಪ್ಪ ಮತ್ತು ಸ್ಥಳೀಯ ಮುಖಂಡರು ಹಾಜರಿದ್ದರು.
ಯಾರೇ ಅಧಿಕಾರಗಳನ್ನು ನಡೆಸುವಂಥ ಸಂದರ್ಭದಲ್ಲಿ ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ ಜನ ನಂಬಿಕೆ ಇಟ್ಟು. ಆ ಜನ ನಂಬಿಕೆ ಇಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ಯಾವುದೇ ಜನಪ್ರತಿನಿಧಿಗಳು ಕೂಡ ಪ್ರಾಮಾಣಿಕವಾಗಿ ಮಾಡಿದಾಗ ಆ ಜನ ಏನು ನಿರೀಕ್ಷೆ ಇಟ್ಟು ಓಟ್ ಹಾಕಿ ಗೆಲ್ಲಿಸಿರ್ತಾರೆ, ಅದಕ್ಕೆ ನ್ಯಾಯ ಕೊಡುವಂಥದ್ದಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರಲ್ಲಿ ಮತ್ತು ಯಾರು ಜನಪ್ರತಿನಿಧಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಅವರವರ ಜವಾಬ್ದಾರಿಗಳನ್ನು ನಿಷ್ಠೆಯಿಂದ ಮಾಡ್ಕೊಂಡು ಬಂದಾಗ ಜನಸಾಮಾನ್ಯರಿಗೆ ಸಹಾಯ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ದೇವರಾಜ ಅರಸು ಅವರನ್ನು ಯಾವತ್ತೂ ಕೂಡ ಯಾರೂ ಮರೆಯೋಂಗಿಲ್ಲ. ಅದಕ್ಕೋಸ್ಕರನೇ ಅಂಥವರ ಒಂದು ಜಯಂತಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ, ರಾಜೀವ್ ಗಾಂಧಿ ಅವರ ಜಯಂತಿ, ದೇವರಾಜ ಅರಸು ಅವರ ಜಯಂತಿ, ಇಂದಿರಾ ಗಾಂಧಿ ಅವರ ಜಯಂತಿ, ಅನೇಕ ಜನ ಮಹನೀಯರ ಒಂದು ಜಯಂತಿಗಳನ್ನು ಆಚರಣೆ ಮಾಡೋದ್ರ ಮುಖಾಂತರ ಅವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆಗಳು ಮತ್ತು ಅವರು ಮಾಡಿರ್ತಕ್ಕಂಥ ಸಾಧನೆಗಳನ್ನು ಜನಸಾಮಾನ್ಯರಿಗೆ ಪರಿಚಯ ಮಾಡುವಂಥ ನಿಟ್ಟಿನಲ್ಲಿ ಈ ಜಯಂತ್ಯೋತ್ಸವ ಕಾರ್ಯಕ್ರಮಗಳನ್ನು ಆಯೋಜಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಲೋಕೇಶ್ ರವರು ಈ ಒಂದು ಕಾರ್ಯಕ್ರಮವನ್ನು.
ಇವತ್ತು ದೇವರಾಜ ಅರಸು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸರ್ಜಾಪುರ ಕ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸುಶೀಲಮ್ಮ ಮೇಡಮ್ ಅವರು, ಆಮೇಲೆ ನಮ್ಮ ಮಂಜುಳಾ ಅವರು, ಜಯಸುಧ ಅವರು, ಆನೇಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹೆಬ್ಬಗೋಡಿ ಮಂಜುಳಮ್ಮ ಅವರು, ಆಮೇಲೆ ನಾಗರತ್ನಮ್ಮ ಅವರು, ನಾಗವೇಣಿ ಮೇಡಮ್ ಅವರು, ಅತ್ತಿಬೆಲೆ ನಾಗರತ್ನಮ್ಮ ಅವರು ಎಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಪಿಲ್ಲರ್ಗಳು.
ಗೋಡಿ ಮಂಜುಳ, ಅತ್ತಿಬೆಲೆ
ಆಮೇಲೆ ಬಸವರಾಜು ಬಸವರಾಜವ್ರವ್ರೆ ನಮ್ಮ ಎಲ್ಲೇ ಕಾರ್ಯಕ್ರಮ ಮಾಡಲಿ ಅವರು ಊಟ ಊಟದ್ದು ವ್ಯವಸ್ಥೆ ಮಾಡಿಕೊಡ್ತಾರೆ.
ಬಸವರಾಜ್ ಉಪ್ಪಾರ್.
ಎಲ್ಲ ಸಹಕಾರದಿಂದ ದೇವರಾಜ ಅರಸು ಜಯಂತ್ಯೋತ್ಸವ ಚೆನ್ನಾಗಿ ಗ್ರ್ಯಾಂಡಾಗೇ ನಡೀತು. ನಮಗೆ ನಮ್ಗೆ ನಮ್ಗೆ ಗೊತ್ತಾದಂಗೆ ನಮ್ಗೆ ಗ್ರ್ಯಾಂಡಾಗೈತೆ, ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ.
ಎಷ್ಟನೇ ವರ್ಷದ್ದು? ಎಷ್ಟು ಎಷ್ಟನೇ ವರ್ಷದ್ದು ಮಾಡ್ತಾ ನೀವು ಎಷ್ಟನೇ ವರ್ಷದ್ದು?
ಈ ಈ ಆರನೇ ವರ್ಷದ್ದು ಜಯಂತ್ಯೋತ್ಸವ ಮಾಡಿದ್ವು. ಮಕ್ಕಳಿಗೆ ಉಚಿತವಾಗಿ ಬ್ಯಾಗು, ಬುಕ್ಸು ಎಲ್ಲ ವಿತರಣೆ ಮಾಡಿದ್ವು ದೇವರಾಜ ಅರಸು ಜ್ಞಾಪಕಾರ್ಥಕವಾಗಿ.
ತಾಲೂಕಿನ ವಿಧಾನಸಭಾ ಕ್ಷೇತ್ರದಿಂದ ನಮ್ಮ ಹಿಂದುಳಿದ ವರ್ಗದ ದೇವರಾಜ ಅರಸುರವರ ಜ್ಞಾಪಕಾರ್ಥಕವಾಗಿ ನಮ್ಮ ಲೋಕೇಶ್ ಅವರು ಇವತ್ತಿನ ದಿವಸ ಈ ಚಂದಾಪುರ ಮಹಾತ್ಮ ದೇವಸ್ಥಾನದ ಹತ್ರ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಕಾರ್ಯಕ್ರಮಕ್ಕೆ ಎಲ್ಲ ಮುಖಂಡರು ಮತ್ತು ಎಲ್ಲ ಕೋಲಾಟ, ಆನೇಕಲ್ ತಾಲೂಕಿನ ಕೋಲಾಟ ತಂಡದವರು ಮತ್ತು ನಮ್ಮ ಮಕ್ಕಳು, ಶಾಲಾ ಮಕ್ಕಳು ಇಂದ ಹಿಡಿದು ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದು. ಯಾಕಂದರೆ ಈ ಹತ್ತುವರೆಗೆ ಅಂತ ಹೇಳಿ ಕಾರ್ಯಕ್ರಮ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದು ಅಂತ ಅಂದ್ಬಿಟ್ಟು ನಮ್ಮ ಕ ನಮ್ಗೆ ತಿಳಿಸಿದಾಗ ನಾವೂ ಹನ್ನೊಂದು ಗಂಟೆಗೆ ಮೇಲೆ ಆಗೋಗಿತ್ತು. ಆದರೆ ಎಲ್ಲ ಶಾಸಕರು ಬರ್ತಾರೆ ಅಂತ ನಾವು ನಿಧಾನವಾಗಿ ಕಾರ್ಯಕ್ರಮನ ಪ್ರಾರಂಭಿಸೋಣ ಅಂತ ಅಂದ್ಕೊಂಡಿದ್ವಿ. ಕಾರಣಾಂತರದಿಂದ ನಮ್ಮ ಶಾಸಕರು ಇವತ್ತು ಪ್ರೆಸ್ ಮೀಟು ಮತ್ತು ಬೇರೆ ಕಡೆ ಎಲ್ಲ ಎಲ್ಲೆಲ್ಲೋ ಪ್ರೋಗ್ರಾಮ್ಗಳಿತ್ತು, ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಸೊಡ ತಡವಾಯಿತು. ನಾನು ಲೋಕೇಶ್ ಸರ್ಗೆ ಹೇಳಿದೆ, ಯಾವುದೇ ಕಾರಣಕ್ಕೂ ಒಂದು ಚಿಕ್ಕ ಕಾರ್ಯಕ್ರಮ ಆಗಲಿ ಏನೇ ಆಗಲಿ ಬಂದೇ ಬರ್ತಾರೆ, ಬಂದು ನಿನಗೆ ಮುಖ ತೋರಿಸಿದ್ರೆ ಸರಿ ತಾನೇ ಅಂತಂದೆ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದು ಏನು ನಾಲ್ಕು ಹಿತವಚನಗಳನ್ನು ಮಾತನಾಡಿ ಅವ್ರಿಗೆ ಸಮಾಧಾನವಾಗಿ ಹೇಳಿ ಮಾತನಾಡಿ ಹೋಗಿದ್ದಾರೆ. ಇವತ್ತು ನಮ್ಮ ಶಾಸಕರಿಗೂ ಕಷ್ಟ ಇರ್ತೈತೆ, ಎಲ್ಲ ಕಡೆಯೂ ಹೋಗಬೇಕು. ಆದ್ದರಿಂದ ಆ ಕ್ಷಮೆನ ನಾನು ಲೋಕೇಶ್ ಅವ್ರಿಗೆ ಮತ್ತು ಅವ್ರ ತಂಡದವ್ರಿಗೆ ಮತ್ತು ಎಲ್ಲ ಕ ಇಲ್ಲಿ ನೆರವೇರಿರೋರ್ಗೆಲ್ಲರಿಗೂ ನಾನು ಕ್ಷಮೆ, ಅವ್ರ ಪರವಾಗಿ ನಾನು ಕ್ಷಮೆ ಯಾಚಿಸ್ತೀನಿ. ಯಾಕಂದರೆ ಬಂದಿಲ್ಲ ಬಂದಿಲ್ಲ ಅನ್ನೋದು ಅವ್ರ ಮನಸ್ಸಲ್ಲಿರುತ್ತೆ, ಯಾಕೆ ಸಾರ್ ಬಂದಿಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಅನ್ನೋದು ಇರುತ್ತೆ. ಮತ್ತು ಇಲ್ಲಿ ನೆರೆದಿರೋರು ಶಾಸಕರು ಬಂದಿಲ್ಲ ಅನ್ನೋ ಮಾತು ಬರಬಾರ್ದಲ್ಲ, ಅದರಿಂದ ಬಂದಿದ್ದರು.
ಇಲ್ಲಿ ನೆರೆದಿರುವಂಥವ್ರಿಗೂ ಮತ್ತು ಎಲ್ಲ ಮುಖಂಡರಿಗೂ ನಮ್ಮ ಎಲ್ಲರಿಗೂ ನಾನು ನಮ್ಮ ಮಹಿಳೆಯರು ಹೆಚ್ಚಿಗೆ ಬಂದಿದ್ದರು, ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇವತ್ತಿನ ದಿವಸ ಏನು ದೇವರಾಜ ಅರಸುರವರ ಜಯಂತ್ಯೋತ್ಸವವನ್ನು ತುಂಬ ಚೆನ್ನಾಗಿ ನೆರವೇರಿತು ಅಂತ ಅಂದ್ಬಿಟ್ಟು ನಾನು ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳು.
ನಮ್ಮ ಆನೇಕಲ್ ತಾಲೂಕಿನಲ್ಲಿ ಹೃದಯವಂತರಿದ್ದಾರೆ ಅಂದರೆ ಅದು ಇದಕ್ಕೆ ಸಾಕ್ಷಿ. ಅದು ಆ ಹೃದಯವಂತರಲ್ಲಿ ಒಬ್ಬರಾದ ಲೋಕೇಶ್ ಅವರು ಇವತ್ತು ಚಂದಾಪುರದ ಚಂದಾಪುರ ಗ್ರಾಮದಲ್ಲಿ ದೇವರಾಜು ಅರಸು ಪ್ರೋಗ್ರಾಮನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಕ್ಕಳಿಗೆಲ್ಲ ಬ್ಯಾಗು, ಬುಕ್ಕು ಎಲ್ಲ ಕೊಟ್ಟು ತುಂಬ ಎಷ್ಟು ನೀಟಾಗಿ ಅವ್ರ ಕೈಲಾದಷ್ಟು ಅವರೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಮಾಡಿದ್ದಾರೆ. ಅದೆಲ್ಲದಕ್ಕಿಂತ ಖುಷಿ ಏನು ಗೊತ್ತಾ? ಸಮಾಜ ಸೇವಕರನ್ನು ಗುರುತಿಸಿ ನೀವು ಬರಬೇಕು ಕಾರ್ಯಕ್ರಮಕ್ಕೆ ಅಂತ ಕರೀತಾರಲ್ಲ, ಅದಕ್ಕಿಂತ ದೊಡ್ಡ ಖುಷಿ ಏನಿಲ್ಲ. ಇದೇ ಥರ ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನು ಲೋಕೇಶ್ ಅವ್ರಿಗೆ ಮಾಡೋಕ್ಕೆ ಆ ದೇವರು ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ದಿವಂಗತ ಡಿ ದೇವರಾಜ ಅರಸು ಅವರ ಜಯಂತ್ಯೋತ್ಸವವನ್ನು ಇಂದು ಲೋಕೇಶ್ ಅವರು ತುಂಬ ಚೆನ್ನಾಗಿ ಆಯೋಜನೆ ಮಾಡಿದರು. ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣ ಸರು ಬಂದಿದ್ದರು. ಇನ್ನೂ ಹೆಚ್ಚಿನ ಮುಖಂಡರೆಲ್ಲ ಬಂದು ಈ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಆಮೇಲೆ ಎಷ್ಟೊಂದು ಏಳು ವ ಏಳು ವರ್ಷ ಅರಸುರವರು ಮುಖ್ಯಮಂತ್ರಿಯಾಗಿ ಒಳ್ಳೊಳ್ಳೆ ಕಾಯ್ದೆಯನ್ನು ಹಿಂದುಳಿದ ವರ್ಗದವರಿಗೆ ನೀಡಿದ್ದಾರೆ. ಯಾಕೆ ಇವ್ರನ್ನ ಅರಸು ಅವ್ರನ್ನ ನೆನಪಿಸ್ಕೊಂತೀರ ಅಂದರೆ, ಸುಮಾರು ಜನ ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಹೋಗಿದ್ದಾರೆ. ಅದರಲ್ಲೂ ಇವ್ರನ್ನ ಏನಕ್ಕೆ ನೆನೆಸ್ಕೊತೀವಿ ಅಂತಂದರೆ, ನಮ್ಮ ಹಿಂದುಳಿದ ವರ್ಗದವ್ರಿಗೆ, ಬಡವರಿಗೆ ಕಣ್ಮಣಿಯಾಗಿದ್ದಾರೆ ಇವರು. ಅವರು ಕೊಟ್ಟಿರೋಂಥ ಕಾಯ್ದೆಗಳು ತುಂಬ ಚೆನ್ನಾಗಿ, ಜಮೀನಿಲ್ಲದೆ ಇರೋರಿಗೆ ಭೂ ಸುಧಾರಣೆ ಕಾಯ್ದೆ ತಂದರು. ನಮ್ಮ ಪೂರ್ವಿಕರು ಮಲನ ತಲೆ ಮೇಲೆ ಹೊರಿಸ್ತಿದ್ರು, ಆಮೇಲೆ ಅದನ್ನೆಲ್ಲನೂ ಹೋಗಲಾಡಿಸಿದ್ದಾರೆ. ಇವರು ತಂದಿರೋ ಕಾಯ್ದೆಗಳು ನಮ್ಮ ಜನಕ್ಕೆ ತುಂಬ ಅನುಕೂಲ ಆಗಿದೆ. ಅದರಿಂದ ಅವ್ರನ್ನ ಯಾವಾಗಲೂ ಎಲ್ಲ ಸಮುದಾಯದ ಜನನೂ ನೆನೆಸ್ಕೋಬೇಕು ಅಂತ ನಾನು ಹೇಳ್ತೀನಿ.
ಸಮಸ್ತ ನಾಡಿನ ಜನತೆಗೆ ನೂತನ ವರ್ಷದ ದಿನದರ್ಶಿಕೆ ಶುಭಾಶಯಗಳು ಹಾಗೆ ಸಂಕ್ರಾಂತಿ ಸಂಕ್ರಮಣದ ಶುಭಾಶಯದೊಂದಿಗೆ ಇವತ್ತು ನಮ್ಮ ಚಂದಾಪುರದಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಎ ಎಸ್ ಲೋಕೇಶ್ ಉಪಾರ್ ಅವರು ಇವತ್ತು ಡಾಕ್ಟರ್ ದಿವಂಗತ ಡಿ ದೇವರಾಜರಸುರವರ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆರನೇ ವರ್ಷದ ಕಾರ್ಯಕ್ರಮವಾಗಿ ಇವತ್ತು ಚಂದಾಪುರದ ಸಂತೆ ಸರ್ಕಲ್ನಲ್ಲಿ ಶನಿಮಹಾತ್ಮ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥದ್ದು ಶ್ಲಾಘನೀಯ ಹಾಗೂ ಅಭಿನಂದನಾ. ಬಂಧುಗಳೇ, ಡಿ ಡಿ ದೇವರಾಜರವರು ಏನು ಹಿಂದುಳಿದ ವರ್ಗಗಳಿಗೆ ಸಾಮಾಜಿಕ ನ್ಯಾಯ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಾವು ಬೆಳವಣಿಗೆ ಆಗಬೇಕಾದ್ರೆ ನಮ್ಮಂಥ ಶೋಷಿತ ಸಮುದಾಯಗಳಿಗೆ ಅವರು ಆಧಾರ ಸ್ತಂಭವಾಗಿ ನಿಂತ್ಕೊಂಡಿದ್ದರು. ಇವತ್ತು ಎಲ್ಲರೂ ಸಹ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಸಮಾಜದಲ್ಲಿ ಏನು ಹಿಂದುಳಿ ಹಿಂದುಳಿದ ಕಾಯಕ ವರ್ಗಗಳೆಲ್ಲ ಮಹಿಳಾ ನಾಯಕರುಗಳು ಮತ್ತು ಮುಖ ನಮ್ಮ ಮುಖಂಡರುಗಳೆಲ್ಲ ಸಹ ಬಂದು ಇವತ್ತು ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಬಂಧುಗಳೇ, ನಾವು ಹೇಳೋದೇನೆಂದರೆ ಇವತ್ತು ನಮ್ಮಂಥ ಕಾಯಕ ಸಮಾಜಗಳಿಗೆ ಇವತ್ತು ಶಾಸಕರು ನಮ್ಮನ್ನು ಗುರುತಿಸಬೇಕಾಗಿದೆ. ನಮ್ಮನ್ನು ರಾಜಕೀಯವಾಗಿ ಮುನ್ನೆಲೆಗೆ ತರುವಂಥ ಪ್ರಯತ್ನ ಶಾಸಕರು ಮಾಡಬೇಕಾಗಿರೋದು. ಯಾಕಂದರೆ ಇವತ್ತು ನಾವು ಶಾಸಕರನ್ನೇ ನಮಗೆ ನಾವು ರಾಜಕೀಯ ಗುರು ಅಂತ ನಾವು ಭಾವಿಸಿರ್ತೇವೆ. ಅವರೇ ನಮ್ಮನ್ನು ಕಡೆಗಣಿಸ್ಬಿಟ್ರೆ ನಾವು ಯಾರ ಹತ್ರ ಹೋಗಬೇಕಾಗ್ತದೆ ಅನ್ನೋದು ಹಿಂದುಳಿದ ಒಂದು ಕಾಯಕ ಸಮಾಜಗಳ ಒಂದು ದೌರ್ಭಾಗ್ಯ ಆಗಿದೆ. ಅದಕ್ಕೆ ನಮಗೆ ಇವತ್ತು ಏನು ಆನೇಕಲ್ ತಾಲೂಕು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಕ್ಕ ನಮಗೆ ರಾಜಕೀಯ ಸಾಮಾಜಿಕ ಶಕ್ತಿ ಬರಬೇಕಾದ್ರೆ ನಮಗೆ ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕಾಗಿದೆ. ಇವತ್ತು ಏನು ಆನೇಕಲ್ ತಾಲೂಕಿನಲ್ಲಿ ಅಂಬೇಡ್ಕರ್ ಅವರ ಒಂದು ಸಮ ಒಂದು ಭವನ ಆಗ್ತಾ ಇದೆ. ಅದೇ ರೀತಿಯಾಗಿ ಆನೇಕಲ್ ತಾಲೂಕಿನಲ್ಲಿ ಡಿ ದೇವರಾಜು ಅರಸು ಅವರ ಒಂದು ಭವನ ಆಗಬೇಕು. ಆ ಭವನಕ್ಕೆ ಏನು ಇವತ್ತು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸಿ ಎ ಸೈಟ್ಗಳಿದೆ, ಅದನ್ನು ಯಾವುದನ್ನಾದ್ರೂ ಒಂದು ನಮ್ಮ ಶಾಸಕರು ಕೊಟ್ಟಿದ್ದಾದಲ್ಲಿ ಇವತ್ತು ದೇವರಾಜ ಅರಸು ಅವರ ಇತಿಹಾಸ ಇನ್ನು ಮುಂದಿನ ಯುವ ಪೀಳಿಗೆಗೆ ತಿಳಿಸಲಿಕ್ಕೆ ಅನುಕೂಲ ಆಗ್ತದೆ. ಇವತ್ತು ಇಡೀ ಸರ್ಕಾರ ಅವ್ರ ಬಗ್ಗೆ ಎಲ್ಲ ರೀತಿಯಾದ ಪ್ರೋತ್ಸಾಹವನ್ನು ಕೊಡ್ತಾ ಇದೆ. ಆದರೆ ಸ್ಥಳೀಯವಾಗಿ ಶಾಸ ನಮ್ಮ ತಾಲೂಕಿನಲ್ಲೂ ಸಹ ಇದಾಗ ಅದು ಬೆಳವಣಿಗೆ ಆಗಬೇಕಾಗಿದೆ. ಯಾಕಂದರೆ ಹಿಂದುಳಿದ ಕಾಯಕ ಸಮಾಜಗಳಿಗೆ ಯಾವುದೇ ಶಾಸಕರನ್ನ ಗೆಲ್ಲಿಸುವಂಥ ಶಕ್ತಿನೂ ಇದೆ, ಸೋಲಿಸುವಂಥ ಶಕ್ತಿನೂ ಇದೆ. ಇವತ್ತು ಅಂತಹ ನಿಟ್ಟಿನಲ್ಲಿ ಇವತ್ತು ನಾವು ಸಹ ಎಲ್ಲ ನಮ್ಮ ಸಣ್ಣ ಸಣ್ಣ ಸಮಾಜಗಳು ಸಹ ಇವತ್ತು ನಾವು ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ನಮ್ಮ ಸಮಾಜದ ಶಕ್ತಿಯನ್ನು ಸರ್ಕಾರಕ್ಕೆ ತೋರಿಸುವಂಥ ಪ್ರಯತ್ನ ಮಾಡ್ತಾಯಿದ್ವಿ. ಮುಂದಿನ ಬಜೆಟ್ನಲ್ಲಿ ಏನಿವತ್ತು ಸಣ್ಣ ಕಾಯಕ ಸಮಾಜಗಳಿದೆ, ಈ ಸಮಾಜಗಳಿಗೆ ಬಜೆಟ್ನಲ್ಲಿ ಅತಿ ಹೆಚ್ಚು ಹಣವನ್ನು ಇವತ್ತು ನಮ್ಮ ರಾಜ್ಯದ ಜನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಈ ಸಣ್ಣ ಸಮಾಜಗಳ ಬಗ್ಗೆ ಗಮನ ಹರಿಸಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರವನ್ನು ಸಣ್ಣ ಸಮಾಜಗಳು ಉಳಿಸ್ತವೆ ಅನ್ನೋದಕ್ಕೆ ನಾವು ಸಾಕ್ಷೀಭೂತರಾಗ್ತೇವೆ, ಕಾರಣೀಭೂತರಾಗ್ತೇವೆ. ಇದು ಸರ್ಕಾರಕ್ಕೆ ಗಮನಕ್ಕೆ ತರುವಂಥ ಪ್ರಯತ್ನ ಏನಿವತ್ತು ನಮ್ಮ ಸೂರ್ಯೋದಯ ವಾಹಿನಿ ಹಾಗೆ ನಮ್ಮ ಬೇರೆ ಬೇರೆ ಯಾವ ಸಣ್ಣ ವಾಹಿನಿಗಳಿದೆ, ಈ ವಾಹಿನಿಗಳ ಮುಖಾಂತರ ಸರ್ಕಾರಕ್ಕೆ ಇದು ಮುಟ್ಟೋ ಥರ ತಾವು ತಲುಪಿಸಬೇಕು ಅಂತ ನಾನು ನಮ್ಮಲ್ಲಿ ರಾಜ್ಯದ ಜನತೆಯ ಏಳುವರೆ ಕೋಟಿ ಜನತೆಯ ಪರವಾಗಿ ವಿನಂತಿ ಮಾಡ್ತಾನೆ. ದೇವರಾಜ ಅರಸರವರು ಅಜರಾಮರ, ನಮ್ಮಂಥ ಎಷ್ಟೋ ಬಡವರ, ಶ್ರಮಿಕರ, ದೀನ ದಲಿತರ ಬಾಳಿಗೆ ಬೆಳಕಾಗಿದ್ದಾರೆ. ಅವರನ್ನು ಸ್ಮ ಸದಾ ಸ್ಮರಿಸೋಣ, ಅವರನ್ನು ಉಳಿಸ್ಕೊಳ್ಳೋಣ, ಬೆಳೆಸ್ಕೊಳ್ಳೋಣ, ಅವರ ಹೆಸರನ್ನು ಕೀರ್ತಿ ಪತಾಕೆ ಹತ್ರ ಸಾರಿಸಿ ಸಾರಿ ಹೇಳೋಣ ಅನ್ನೋ ಮಟ್ಟಕ್ಕೆ ನನಗೆ ಅವಕಾಶ ಕೊಟ್ಟು ತಮಗೆಲ್ಲರೂ ಹೊಂದಿಸಿ ಈ ವಾಹಿನಿ ಮುಖಾಂತರ ಧನ್ಯವಾದ ಹೇಳ್ತೇನೆ. ನಮಸ್ಕಾರ. ಜೈ ದೇವರಾಜ ಅರಸು. ದೇವರಾಜ ಅರಸುರವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಎ ಎಸ್ ಲೋಕೇಶ್ ಅವರು ಭಾಳ ಪರಿಶ್ರಮದಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಶಾಸಕರಲ್ಲಿ ನಮ್ಮ ಒಂದು ಸಣ್ಣ ಸಮಾಜಗಳ ಒಂದು ಮನವಿ, ಎ ಎಸ್ ಲೋಕೇಶ್ ಅವರನ್ನು ನಮ್ಮ ಸರ್ಕಾರದ ಯಾವುದಾದ್ರೂ ಒಂದು ಮಂಡಳಿಗಳಲ್ಲಿ ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ರೆ ಆ ಹುಡುಗ ಮುಂದೆ ಉತ್ಸಾಹಕ್ಕೆ ಬೆಳೆಯೋದಕ್ಕೆ ಒಂದು ತಾವು ಅವಕಾಶ ಮಾಡಿಕೊಟ್ಟಂಗಾಗ್ತದೆ. ಇದು ಸಂವಿಧಾನದ ಆಶಯ ಸಹ ಆಗಿರ್ತದೆ. ಹಾಗಾಗಿ ಶಾಸಕರು ದಯವಿಟ್ಟು ಗಮನ ಹರಿಸಿ ನಮ್ಮಂಥ ಸಣ್ಣ ಸಣ್ಣ ಸಮಾಜಗಳಿಗೆ ಒಂದೊಂದು ಅವಕಾಶವನ್ನು ಯಾವುದಾದ್ರೂ ಸಣ್ಣ ಸಣ್ಣ ಮಂಡಳಿಗಳಲ್ಲಿ ಕೊಟ್ಟರೆ ನಮಗೆ ಅದು ಅಧಿಕಾರದ ಅವಕಾಶವೇ ಇಲ್ಲದೆ ಇರತಕ್ಕಂಥ ಅಧಿಕಾರ ವಂಚಿತರಿಗೆ ತಾವು ಸಾಮಾಜಿಕ ನ್ಯಾಯ ಕೊಡಿ ಅಂತ ನಾನು ಮತ್ತೊಮ್ಮೆ ರಾಜ್ಯದ ಜನತೆಯ ಪರವಾಗಿ ಹಾಗೂ ಎ ಎಸ್ ಲೋಕೇಶ್ ಅವರ ಪರವಾಗಿ ಹಾಗೆ ಎಲ್ಲ ಸಣ್ಣ ಸಮಾಜ ಕಾಯಕ ಸಮಾಜಗಳ ಪರವಾಗಿ ವಿನಂತಿ ಮಾಡಿಕೊಡ್ತೇನೆ. ಜೈ ವಿಶ್ವಕರ್ಮ.
ಇವತ್ತು ದೇವರಾಜ ಅರಸು ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಚಂದಾಪುರದಲ್ಲಿ ಆಯೋಜಿಸಿ ಆಯೋಜನೆ ಮಾಡಿದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ನಿರೂಪಣೆಯನ್ನು ಮಾಡಿದ್ದು ಶ್ರೀಯುತ ದೇವರಾಜ್ ಅರಸು ಅವರ ಬಗ್ಗೆ ಹಾಗೂ ದೇವರಾಜ್ ಅರಸು ಅವರಿಂದ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಮತ್ತು ಹಿಂದುಳಿದ ವರ್ಗಗಳಲ್ಲಿ ಬಡತನದಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಈ ಒಂದು ವೇದಿಕೆ ಹಮ್ಮಿಕೊಂಡಿದ್ದು, ಎಲ್ಲ ಮಕ್ಕಳಿಗೂ ಕೂಡ ಬ್ಯಾಗ್, ಪುಸ್ತಕ ವಿತರಣೆ ಮಾಡುವುದರ ಮೂಲಕವಾಗಿ ಅವರ ಓದಿಗೆ ಸ್ಫೂರ್ತಿದಾಯಕವಾದಂಥ ಒಂದು ಕಾರ್ಯಕ್ರಮವನ್ನು ಈ ಒಂದು ವೇದಿಕೆ ಮಾಡಿದ್ದು, ಈ ವೇದಿಕೆಗೆ ತುಂಬು ಹೃದಯದ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಈ ವೇದಿಕೆಯನ್ನು ಆಯೋಜನೆ ಮಾಡಿರ್ತಕ್ಕಂಥ ಲೋಕೇಶ್ ಸರ್ ಅವರಿಗೂ ಹಾಗೂ ಅವರಿಗೆ ಸ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿರ್ತಕ್ಕಂಥ ಅವ್ರಿಗೂ ಕೂಡ ನಾನು ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.